ನನಗ್ ಸಹಿತ ಅನ್ಸಾಕತ್ತೈತಿ. ನನ್ನ ಆತ್ಮ ಸಹಿತ ಭಾವನಾ ಮಾಡಿ ಭಾವ ನನ್ನ ಆತ್ಮ ಮಾತಾಡಕತ್ತ, ಹೇ ಕುಲರತ್ನ, ನಿಂದು ಪುಣ್ಯ ಅಂತದೈತಿ ಗೊತ್ತಿಲ್ಲ, ಮಾತಾಜಿ ಹಂಗ ಸಮಾಧಿ ಬರ ನಿನಗೂ ಸಿಗ್ಲಿ ಅಂತ ಭಾಗ್ಯ ಅಂತ ಸದ್ಗುರು ಪಾದಮೂಲದಾಗ ಅತಿ ವಿಶುದ್ಧಿ ಒಳಗೆ ಸಮಾಧಿ ಆಗ್ಬೇಕು. ನನ್ನ ಆತ್ಮವು ಪ್ರತಿ ಕ್ಷಣಕ್ಕೂ ಭಾವನೆ ಮಾಡಕತ್ತೆ. ಈ ಕಾಲದಾಗ ಶರೀರಗಳು ಬಹಳ ವಿಚಿತ್ರ ಅದಾವು, ಯಾವಾಗ ಯಾವ ರೀತಿ ಮರಣ ಆಕತಿ ಹೇಳಕ್ ಆಗೋದಿಲ್ಲ. ಅನೇಕ ರೋಗಗಳ ನಿಮಿತ್ತದಿಂದ ಶರೀರದ ವಿಯೋಗ ಆಗ್ತಿರ್ತದೆ. ಕರೆ ಮಾತಾಜಿಗಳು ದೀರ್ಘಾಯುಷ್ಯ ಆಗಿ ಒಂದು ನೂರ ಮೂರು ವರ್ಷ ಬದುಕಿ ಅಂತಿಮ ಸಮಯ ತಕ್ಕ ಕಣ್ಣು ಚಲೋ, ಕಿವಿ ಚಲೋ, ಸ್ಮೃತಿ ಚಲೋ, ಮೂರು ಚಲೋ ಇದ್ದುಕೊಂಡ ಗುರುಗಳು ದರ್ಶನ ಮಾಡ್ತಾ ಭಗವಂತ ವಾಣಿ ಕೇಳ್ತಾ ನಿನ್ನ ಹೊರ ಕೂತು ಉಪದೇಶ ಮಾಡತ್ತೀರಿ, ಒಳಗ್ ಕೂತು ಕೈ ಮಾಡಿ ಮಾಡಿ ನಮಸ್ತು ಮಾಡಕತ್ತಾರು, ಕೈ ಮಾಡಿ ಮಾಡಿ ಆನಂದ ತಗೊಳ್ತಾರು, ಅದ್ರ ಭಾವ ವ್ಯಕ್ತಿ ಮಾಡಕತ್ತಿದ್ರು. ಅಂತ ಶರೀರ ಕ್ಷೀಣ ಆದ್ರೂ ಸಹಿತ ಆತ್ಮನ ಶಕ್ತಿ ಎಷ್ಟು ಪ್ರಬಲ ಐತಿ, ಆತ್ಮಿಕ will power ಎಷ್ಟು ದೊಡ್ಡ ಸಾಕ್ಷಿ ನಮ್ darshan bhushan mati mataji. ವಿಚಾರ ಮಾಡ್ರಿ, ನಾಲ್ಕು ತಿಂಗಳ ಅವ್ರ ಸಲ್ಲೇಖನ ತಗೊಂಡ ಒಂದೊಂದು ತ್ಯಾಗ ಮಾಡ್ಕೋ ತ್ಯಾಗ ಮಾಡ್ಕೋ ತ್ಯಾಗ ಮಾಡ್ಕೋ ಬೆನ್ನ ಬಿಟ್ರು, ಲಿಕ್ವಿಡ್ ತೊಗೊಳಕೈತ್ರು. ಬರೀ ಎರಡು ತಿಂಗಳು ಬರೀ ನೀರ್ ಮೇಲದ ನೀರು ಕಡಿಮೆ ಮಾಡ್ಕೋತ್ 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 ಸ್ವ ಇಚ್ಛೆ ವ್ಯಕ್ತ ಮಾಡ್ರು, ನಂಗೆ ಏನ್ ಬೇಡ ರೀ, ಇನ್ನೊಂದ್ ದಿವ್ಸ ತಗೋರಿ ಅಂತ ದ್ವಾದಶಿ ದಿವ್ಸ ಒತ್ತಾಯ ಮಾಡಿ ಅವ್ರಿಗೆ ಆಹಾರ ತಗೊಳಕ್ ಹಚ್ಚಿದೀವಿ. ನೀರ ಒಂದ್ ಐದ್ ಗ್ಲಾಸ್ ತಗೊಂಡ್ರ ಒಂದು ಗುಟಕ್ ಎರಡು ಗುಟಕ್ ಒಳಗ್ ಹೋಗಿರ್ಬೇಕು, ಎಲ್ಲ ತಳಗ ಬೀಳ್ತಿತ್ತು. ಅಂತ ಪರಿಸ್ಥಿತಿದಾಗ ಒಲ್ಲೆ ಏನಾಗತ್ತಿರೋರ ಒತ್ತಾಯ ಕೊಡಾಕ ಹಚ್ಚಿದೀವಿ. ನಂತರ ಹೇಳ್ರು, ನನಗೇನು ಬೇಡ ರೀ, ನಾ ಯಾತ್ರಾ ಮಾಡ್ತೀನಿ, ನನಗೆ ಹಾದಿಗೆ ಮುಲ್ಲ ಮಾಡಿಕೊಡ್ರಿ ಸಾಕು. ಅನ್ನದಾಗೇನು ಹುಳ ಆಗ್ಯಾನ ಈಗಿನ ಕಾಲ ಮನುಷ್ಯ. ಊಟ ಮಾಡಿ ಒಂದ್ ತಾಸು ತಿರುಗಿ ಬರೋದು, ಮನ್ಯಾಗ ಬೇರೆ ಸ್ಪೆಷಲ್ ಮಾಡ್ರ ಮತ್ತೆ ತಿನ್ನೋ ಮಕ್ಕಳು. ಅವ್ರ ಸುಮಾರು ಅಂದಾಜು ಒಂದು ಐವತ್ತೆಂಟು ತಾಸು ಪೂರ್ಣ ನಿರಾಹಾರಿಯಾಗಿ ಆತ್ಮವಿಶುದ್ಧಿ ಒಳಗೆ ಭಗವಂತರ ಧ್ಯಾನ ಮಾಡ್ಕೋ ಅಗದಿ ಆನಂದದಿಂದ ಮುಖದಾಗ ಎಷ್ಟು ತೇಜ್ ಇತ್ತಂದ್ರ ನಾವು ಭಗವಂತರೊಳಗೆ ಹೆಂಗ ವೀತರಾಗ್ತಾ ನೋಡ್ತೀವಿ, ಹಂಗ ಮಾತಾಜಿ ಮುಖದೊಳಗ ವೀತರಾಗ್ತಾ ಎದ್ದು ಕಾಣ್ತೀವಿ. ಯಾವ್ದ್ರ ಪ್ರಭಾವ ಅಂತ ಕೇಳ್ರ ಆಚಾರ್ಯ ಶಾಂತಿಸಾಗರ್ ದರ್ಶನದ ಪ್ರಭಾವ, ಆಚಾರ್ಯ ದೇಶಭೂಷಣ್, ಆಚಾರ್ಯ ಜಯಕೀರ್ತಿ, ಆಚಾರ್ಯ ಪಾಯಸಾಗರ್, ಆಚಾರ್ಯ ವಿದ್ಯಾಸಾಗರ್, ಆಚಾರ್ಯ ಸುಬಲ್ ಸಾಗರ್, ಆಚಾರ್ಯ ಬಾಹುಬಲಿ ಸಾಗರ್, ಎಷ್ಟು ಸಾಧು ಸಂತರ ಸೇವಾ ಮಾಡ್ರು, ದರ್ಶನ ಮಾಡ್ರು, ಆಹಾರ ಕೊಟ್ರು. ಆರಾರು ತಿಂಗಳು ಮನಿ ಬಿಟ್ಟು ಹೋಗಿ ಬೆಳಗುವುದ ನಿಂತ ಭಗವಂತರ ಪೂಜಾ ಜೊತೆಗೆ ದರ್ಶನ ಜೊತೆಗೆ ಮುನಿಗಳು ಪಡ್ಗಾನ ಮಾಡ್ಕೋಬಾಗಿ ಹೋದ್ರು. ದಿವ್ಸನ್ಯಾಗ ಎರಡ್ ಸಲ ಗೊಮ್ಮಟೇಶ್ವರ ದರ್ಶನ ಮಾಡಿ ನಾಲ್ಕು ನಾಲ್ಕು ಮುನಿಗಳಿಗೆ ಪಡ್ಗಾನ ಮಾಡ್ಕೊಂಡು ಆಹಾರ ಕೊಡ್ತಿರಂತ.
ಅವ್ರ ಪತಿ ಸಹಿತ ಅವ್ರ ಪರಿವಾರದವ್ರ ಸಹಿತ ಅವ್ರಿಗೆಲ್ಲಾ ಧರ್ಮ ಕಾರ್ಯ ಮಾಡಕ್ ಸಾಥ್ ಕೊಟ್ರು. ಆರಾರು ತಿಂಗಳು ಏನ್ ಬೇಕು ಚೌಕಾಕ ಎಲ್ಲಾ ಸಾಮಾನು ಕಟ್ಟಿಕೊಂಡು ಓದು ಕೊಟ್ಟು ಬರ್ತೀವಿ, ನೀ ಮಾಡ್ತಿ ನಮಗೂ ನಿಗ ಮಾಡಂತ ಪ್ರೇರಣಾ ಕೊಡ್ತಿದ್ರು. ಅದ ಪ್ರೇರಣಾದ ಆ ಸಾತ್ಸೆ ಪುಣ್ಯದ ಪ್ರಭಾವ ಮಾತಾಜಿಯವರ ಇಂಥ ಶ್ರೇಷ್ಠ ಸಮಾಧಿ ಮರಣ ಮಾಡ್ಕೊಳಕ್ ಸಾಧ್ಯ ಆಗ್ತದೆ. ಅವ್ರು ಮಾಡ್ತಕ್ಕಂಥ ಸಾಧನೆ, ಅವ್ರು ಮಾಡ್ತಕ್ಕಂಥ ಭಾವ, ಅವ್ರು ಮಾಡ್ತಕ್ಕಂಥ ಭಕ್ತಿ. ನಾವ್ ಒಂದ ಮಾತಿನ ಸಾಲಿ ಕಲ್ತಾರ ಅವ್ರ ಮುಂದೆ ನಾಪಾಸ್, ಸಾಲಿ ಕಲ್ತವ್ರ ಫೇಲ್, ಸಾಲಿ ಹಿಂದ ಆಗಿಲ್ಲ, ಏನು ಸಾಲಿ ಕಲ್ತಿಲ್ಲ. ಕರೆ ಸಾಲಿ ಕಲ್ತವ್ರ ಡಿಗ್ರಿ ಮುಗಿಸಿದವ್ರ ಭಗವಂತರ ಭಕ್ತಿ ಮಾಡಕ್ ಬರಂಗಿಲ್ಲ, ಅಷ್ಟಕ್ಕೆ ಮಾಡಕ್ ಬರಂಗಿಲ್ಲ, ಅಷ್ಟು ಚಂದ ಭಾವ ಭಕ್ತಿಯಿಂದ ಭಗವಂತರ ಪೂಜಾ ಮಾಡ್ತಿದ್ರು. ನಾವ್ ನಾಲ್ಕು ಮಂದಿ ನಮಗ್ ಭಾವ ಅನ್ಬೇಕು ತನ್ನ ಮಕ್ಕಳು. ನಾವು ನಾವ್ ಹಾಡ ಅಂದ್ರ ಭಕ್ತಿ ಅಂದ್ರ ಏನ್ ಚಂದ ಹಾಡ್ತಾರ ನಾಲ್ಕು ಮಂದಿ, ನಮ್ ಭಾವ ಮಾಡ್ಬೇಕು ತನ್ನೋರು. ಅವ್ರ ಮಾತಾಜಿ ಹಂಗಿದ್ದಿದ್ದಿಲ್ಲ. ಅವ್ರಿಗೆ ಭಗವಾನ್ಗೆ ಲಿಂಕ ಎಂತ ಸಂಬಂಧ ಇತ್ತಂದ್ರ ನಮ್ಮ ಆಗಮದಾಗ ಹೇಳ್ಯಾರ ಆಚಾರ್ಯ, ಸೂರ್ಯನಿಗೂ ಹೂವಿಗೂ, ಸೂರ್ಯನಿಗೂ ಪುಷ್ಪಕ್ಕೆ ಯಾವ ಸಂಬಂಧವಿದೆಯೋ ಅದೇ ಸಂಬಂಧ ಗುರು ಮತ್ತು ಶಿಷ್ಯನಿಗೆ, ಭಗವಾನ ಮತ್ತು ಭಕ್ತನಿಗೆ ಐತಿ ಅಂತ. ಪೂರ್ವ ದಿಕ್ಕಿನ ಸೂರ್ಯ ಉದಯ ಆದಂದ್ರ ನಿಮ್ ಹಿತ್ತಿಲ್ದಾಗಿನ ಮೊಗ್ಗಿ ಅರಳಿ ಹೂವು ಆಗ್ತೈತಿ. ಹಂಗ ಮಾತಾಜಿಯವ್ರನ್ನ ಶಿಖಂಜವಾದ ಸಹಿತ ಬರೇ ಆಶೀರ್ವಾದ ಹೇಳ್ಯಾರ ಅಂತಂದ್ರ ಎದ್ದು ಕೂತಾದ ಜಾಗದ ವಿನಯದಿಂದ ದರ್ಶನ ಮಾಡ್ತಿದ್ರು. ಶಿಖಂಜಿ ನೀವು ಹೋಗಿ ಬಂದಿರಿ ಎಷ್ಟೋ ಸಲ, ಕರೆ ಮಾತಾಜಿ ಶಿಖಂಜಿ ಹೋದಾಗ ದರ್ಶನ ಮಾಡಿ ಬಂದ್ ಹೇಳ್ತಾರು, ಮೂರ್ ದರ್ಶನ ಮಾಡ್ರಿ, ಅದ್ರ ಎರಡು ನಿಮ್ಮ ಮಾಡ್ರಿ, ಒಂದು ನಂದು ಮಾಡಿ ಅಂತ ಹೇಳ್ತಾರ. ಎಷ್ಟು ಭಾವಪುತ್ರ ಮಾತಾಜಿ ಆಚಾರ ವಿಚಾರ ಅವ್ರ ಭಾವನಾನ ಚಿಂತನೆ ಮಾಡ್ರ. ವಿದೇಶ ಕ್ಷೇತ್ರದಾಗ ಹೋಗಿ ಅವ್ರು ಶ್ರಾವಕಾಗಿ ಸೀಮಂಧರ ಭಗವಾನ್ ಸಾನ್ನಿಧ್ಯದೊಳಗ ಷೋಡಶ ಭಾವನಾ ಭಾವಿಸಿರಂದ್ರ, ಇಲ್ಲಿದ್ದ ಭಾವನಾ ಜಾಗೃತ ಆದ್ವು ಅಂದ್ರ ಮಾತಾಜಿ ದೇವ ತೀರ್ಥಂಕರ ಪ್ರಕೃತಿ ಬಂದ್ ಮಾಡ್ಕೊಂಡು ಮೋಕ್ಷಕ್ಕೆ ಹೋಗ್ಬೋದು ಅಂತ ಭಾವ ವಿಶುದ್ಧಿ ಆ ಜೀವದೊಳಗೆ. ನಿನ್ನೆ ತಕನ ಕೇಳೋ ಮಾತಾಜಿ ರತ್ನತ್ರ ಹೆಂಗೈತ್ರಿ, ಚತುರ್ವಿಧ ಆರಾಧನಾ ಹೆಂಗೈತ್ರಿ, ಆನಂದ ಐತಿಲ್ರಿ, ಎಲ್ಲ ಶಾಂತ ಕೇಳ. ಕೇಪೇಟಿಗೆ ಕೈ ಇದೊಂದು ಮುದ್ರಾ ಅವ್ರದ್ದು ಬಹಳ ಪವಿತ್ರ ಕಾತೈತಿ ನೋಡ್ರಿ, ಮ್ಯಾಲ್ ಹೋಗ್ತಾರೆ ಕಾಯಂ ಇದೊಂದು ಮುದ್ರೆ. ನಮ್ಮ ಉತ್ತಮ ಸಾಗರ ಹುಚ್ಚೈತಿ ಹೋದ್ರ ಅವ್ರು. ಎಷ್ಟೋ ನೋಡಿ ಮಂದಿನ ಕರೆ ಇದು ಎಷ್ಟ್ ಚಂದ ಮಾಡ್ತಾರ ಇವ್ರ, ಚಾನ ಮಾಡ್ತಂತಿಲ್ಲ ಮರಾಠಿ ಒಳಗೆ. ಈ ಕೈ ಚಲೋ ಐತಿ ಕೇಳ್ರೆ ಚಲೋ ಐತಿ, ಅಷ್ಟು ಮುಗಿಸಿ ಬಿಡ್ತಿದ್ದಿಲ್ಲ. ಮುಂದಿನ ಶಬ್ದ ಕೇಳವ್ರ ನಿಮ್ಮ ರತ್ನತ್ರ ಹೆಂಗೈತ್ರಿ ಅಂತ ಮತ್ತೆ ವಿಚಾರ ಮಾಡವ್ರ. ನಿನ್ನೆ ಅಂತಿಮ ಸಮಯ ಇದ್ರು ನನ್ನ ಬದಲು ಕಾಳಜಿ ಮಾಡ್ತಾರಂದ್ರ ಎಲ್ಲಾ ಮಕ್ಳು ಕಲಿಬೇಕು. ಪಂಚಮ ಕಾಲದಾಗ ಬಹಳ ವಿಪರೀತ ಆಗತೈತಿ. ನಾಲ್ಕು ಮಕ್ಕಳನ್ನ ಹೆತ್ತ ಹೊತ್ತ ಸಾಕ್ತಕ್ಕಂತ ತಂದೆ ತಾಯಿಯರನ್ನ ವೃದ್ಧಾಶ್ರಮ ಕಳಿಸುವಂತ ಪರಿಸ್ಥಿತಿ ಬರತೈತಿ. ಇವತ್ತು ಸಂಸ್ಕಾರದಿಂದ ನಾವು ದೂರ ಆಗತೈತಿ. ಚಿಂತನೆ ಮಾಡುವಂತ ವಿಷಯ ಐತಿ. ಮಾತಾಜಿಗಳು ತಮ್ಮ ಕಲ್ಯಾಣದ ತಾವು ಮಾಡ್ಕೊಳಕತ್ತಾರು, ಜೊತೆಗೆ ಎಲ್ಲಾ ಜೀವದ ಕಲ್ಯಾಣ ಆಗ್ಲಿ ಅಂತಕ್ಕಂತ ಮನೋಭಾವನೆಯಿಂದ ಎರಡು ಕೈ ಎತ್ತಿ, ಕೈ ಎತ್ತು ತಾಕತ್ತಿಲ್ಲ. ನನಗ ಆಶ್ಚರ್ಯ ಅನ್ಸಾತೈತಿ, ಇಂಥ ವಯೋವೃದ್ಧ ಶರೀರ, ಇಷ್ಟು ತ್ಯಾಗ, ಕಾಯಂ ಅಷ್ಟಮಿ ಚತುರ್ದಶಿ ಒಂದ ಟೈಮ್ ಊಟ ಮಾಡು, ಹಾಸ್ ಟೈಮ್ ಸ್ವಲ್ಪ ಹಾಲನ್ನ ತಗೊಂಡ್ ತಗೊಂಡ್ ತಗೋಕ ಇಲ್ಲ.
ಈಗ ನಿಮ್ಮ ಅವಕತೆ ಅದಾವ ಗುಬ್ಬಿ ಅಕ್ಕಿ ಹಂಗಾಗಿ ಅನ್ನ ಮಜ್ಜಿಗೆ ತಿಂದ್ರ ಮುಗಿದು ಹೋತು. ಅವ್ ಎಲ್ಲಿ ಎನರ್ಜಿ ಬರ್ತೈತಿ ಆಮಲ್ಲ, ಆ ಎನರ್ಜಿ ಹಿಂದ ಮಹಾಬಲ ಗುರುದೇವ್ರ ಆಶೀರ್ವಾದ ಕಾರಣ ಅಂತ ನಾ ಹೇಳ್ತು, ನಾ ತಿಳ್ಕೊಂಡು. ಐದೈದು ದಿವ್ಸ ಮೂರ್ ಮೂರ್ ದಿವ್ಸ ಆಕಿ ಹೊರಗೆ ಹೋಗಂಗಿಲ್ಲ, ಕಾಡಿಗೆ ಸಹಿತ ಅಟ್ಟಿ ಶರೀರ ಸಾಥ್ ಕೊಡ್ತೈತಿ, ಅಗದಿ ನಿರೋಗಿ ಕಾಯ. ಹಂಗ darshan bhushan mati mataji ಏನಾದ್ರೂ ಸಾಧನಾ ಮಾಡಿದ್ರ ಆ ಸಾಧನಾದಿಂದ ಆಚಾರ್ಯ ಶಾಂತಿ ಸಾಗರ್ ಕೃಪಾಶೀರ್ವಾದ. ಅವ್ರು ಹೇಳ್ತಾರೆ ನಡು ನಡು ಶೇರ್ವಾದ ನಾವ್ ಇದ್ದಾಗ ಹೋಗಿದ್ವಿ, ನಮ್ಮ ಮನ್ಯಾನವ್ರು ಕರ್ಕೊಂಡ್ ಹೋಗಿ ಚೌಕ ಹಚ್ಚಿದ್ರು, ಶಾಂತಿ ಸಾಗರ್ ಸಂಗಿತ್ತು. ಅವಾಗ ಅಂತಿರತ್, ಏ ಪೋರಿ ಏ ಪೋರಿ ಯಾಕೆ ಓಡಾಡ್ತಿ, ಗಪ್ ಕುಂಡ್ರಲ್ಲ ಒಂದ್ ಕಡೆ ಅಂತಿರತ್. ಮಾತಾಜಿ ಹೇಳ್ತಿರು, ಆಚಾರ್ಯ ಶಾಂತಿ ಸಾಗರ್ ನಂಗೆ ಪೋರಿ ಅಂತಿದ್ರು. ಎಷ್ಟು ಪುಣ್ಯ ಇರ್ಬೇಕಾ ಜೀವ, ಆಚಾರ್ಯ ಶಾಂತಿ ಸಾಗರ್ ಬಾಯಾಗ ಆ ಮಗು ಬರ್ತಿತ್ತಂದ್ರ ಎಷ್ಟು ಪುಣ್ಯ ಮಾಡಿರ್ಬೇಕಾ ಜೀವ ಅಂತ. ಅಂತ ಪುಣ್ಯದ ಫಲ ಇವತ್ತು ಅವ್ರಿಗೆ ಪ್ರಾಪ್ತ ಆಯ್ತು. ನೀವು ಮಾಡಿದ್ದ ಪುಣ್ಯ, ನೀವು ಮಾಡಿದ್ದ ಪರೋಪಕಾರ, ನೀವು ಮಾಡಿದ್ದ ಧರ್ಮ, ನೀವು ಮಾಡಿದ್ದ ಸೇವಾ ಎಂದೂ ವ್ಯರ್ಥ ಹೋಗಂಗಿಲ್ಲ. ಅದು ನಿಮಗೆ ಫಲ ಕೊಟ್ಟ ಕೊಡ್ತೈತೆ ಅನ್ನೋ ಸಾಕ್ಷಿ ನಮ್ಮ darshan bhushan mati mataji. ಅಂತ ಮಹಾನ್ ದಿವ್ಯ ಚೇತನ್ ಆತ್ಮ ಯಾ ದಿವಸ ಅಮಾವಾಸ್ಯ ದಿವಸ ಮಹಾವೀರ್ ಭಗವಾನ್ ಮೋಕ್ಷ ಪ್ರಾಪ್ತಿ ಮಾಡ್ಕೊಂಡ್ರು. ಕಾರ್ತಿಕ್ ಕೃಷ್ಣ ಅಮಾವಾಸ್ಯ, ಆ ಅಮಾವಾಸ್ಯ ದಿವಸನ ಕತ್ತಲೆ ಒಳಗ ಜನ ಎಲ್ಲ ಕತ್ತಲೆ ಒಳಗ ದೀಪಾವಳಿ ಮಾಡಿ ದೀಪೋತ್ಸವ ಮಾಡಕತ್ತಾರ ದೇಶ ತುಂಬಾ ಎಲ್ಲ. ಕರೆ ಮಾತಾಜಿ ಒಳಗಿನ ದೀಪ ಹಚ್ಚಿರು, ಆತ್ಮ ಜ್ಯೋತಿ ಹಚ್ಚಿರು, ಅಂತ ಶ್ರೇಷ್ಠ ಕಾರ್ಯ ಮಾಡಿ ಜೀವನ ಸಾರ್ಥಕ ಮಾಡ್ಕೊಂಡ್ರು. ನಿಮಗೆ ಯಾರ್ಯಾರಿಗೆ ಅನ್ಸುತ್ತೆ ನಮಗೂ ಅಂತ ಸಾವು ಬರ್ಲ ಅನ್ನೋರ? ನನಗಂತೂ ಮೊದಲು ಬರ್ಲ ಅನ್ನತ್ತೀನಿ. ಇಂಥ ಸಾವು ಎಲ್ಲರಿಗೂ ಸಿಗಂಗಿಲ್ಲ. ಆಚಾರ್ಯ ಭಗವಾನ್ ವಿದ್ಯಾನಂದರು, ರಾಷ್ಟ್ರ ಸಂತ ಆಚಾರ್ಯ ವಿದ್ಯಾನಂದರು ಕೊಲ್ಲಾಪುರದಾಗ ಪ್ರವಚನ ಮುಗಿಸ್ಕೊಂಡ ಮಂದಿರ ಕಡೆ ಹೊಂಟಿರಂತ ಒಬ್ಬ ಮುನ್ಸಿಪಾಲ್ಟಿ ಹೆಣ್ಮಗಳು ಕಸ ಹೊಡಿತಾರಲ್ಲ, ಮುನ್ಸಿಪಾಲ್ಟಿ ಆಳು ಓಣ್ಯಾಗ ಕೊಲ್ಲಾಪುರದಾಗ ಕಸ ಗುಡಿಸ್ತಿಳಂತ. ಆ ಮುನಿಗಳು ಆಚಾರ್ಯ ವಿದ್ಯಾನಂದರು ಬರುದು ನೋಡಿ ಆ ಹುಡುಗರು ಒಂದು ಬಾಜುಕ್ ಉಗುದ ರೋಡ್ ಮ್ಯಾಗ ಅಡ್ಡ ಬಿದ್ದ ಸಾಷ್ಟಾಂಗ ನಮಸ್ಕಾರ ಮಾಡ್ಲ. ನೀವ್ ಯಾರು ಮಾಡ್ರಿ ಮಾತಾಜಿದ್?
ಒಂದಾಮಿ ಮಾತಾಜಿ.
ಅಲ್ಲ, ಒಂದೇ ತದ್ಗುಣ ಲಬ್ಧೆ. ನಿಮ್ಮಂತ ವೈರಾಗ್ಯ, ನಿಮ್ಮಂತ ಸಂಯಮ್, ನಿಮ್ಮಂತ ವ್ರತ ತಗೊಂಡು ನಿರ್ದೋಷ ಪಾಲನೆ ಮಾಡುವಂತ ಭಾವ್, ಅಂತಿಮ ಸಮಯ ತಕ ಧರ್ಮ ಧ್ಯಾನದಾಗ ಗುರು ರೋಡ್ ಮ್ಯಾಗ ಅಡ್ಡ ಬಿತ್ಲಂತ. ಇನ್ನು ಹೋಗಾವ್ರ ಹೆಂಗ ಇವ್ರು ನಿಂತ್ರು ಆಚಾರ್ಯ ವಿದ್ಯಾನಂದರು. ಯಾಕಂದ್ರು ನಾನು ತುಳಿದು ಹೋಗಿ ನಂದು ಕರ್ಮ ಕಳೀಲಿ ಅಂತಂದ್ರು. ಹಿಂದಕ್ಕಾಗಿತ್ತು ನನಗೂ ಎರಡ್ ಸಾವಿರದ ಮೂರೊಳಗ ಸದಲಗಾದ ಪಂಚಕಲ್ಯಾಣ ಇತ್ತು. ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಜನ್ಮಭೂಮಿ ಯಾವ ಮನ್ಯಾಗ ಅವ್ರು ಬಿಟ್ರು ಆ ಮನಿ ಇವತ್ತು ಮಂದಿರ ಆಗೈತಿ. ಒಂದಲ್ಲ ಎರಡಲ್ಲ ಒಂದ ಮನ್ಯಾಗ ಏಳು ಮಂದಿ ದೀಕ್ಷಾ ತಗೊಂಡು ಆತ್ಮ ಕಲ್ಯಾಣ ಮಾಡ್ಕೊಂಡ್ರು. ಆ ಪಂಚ ಕಲ್ಯಾಣ ನಾ ಹೋಗಿನಿ ಐಲಕ್ಕಿದ್ನಿ. ಬೋಜದಿಂದ ಶಮನೇವಾಡಿ ಮಾರ್ಗ ಮ್ಯಾಲ ಸದಲಕ ಹೊಂಟಿನಿ, ಒಂದು ಕಬ್ಬು ಕಡಿ ಗ್ಯಾಂಗ್ ಮ್ಯಾಲ ಇರ್ತದ, ಕಬ್ಬು ಕಡಿ ಗ್ರೂಪ ತೊಡ್ಡಿ ಮಾಡವ್ರ. ನಾನ್ ನೋಡ್ರು ಆ ಕಬ್ಬು ಕಡಿ ಬಿಟ್ಟು ಹೊಡ್ಕೋತ ಬಂದು ರೋಡ್ ಮ್ಯಾಲ ಸಾಲ್ಕ ಮಕ್ಕೊಂಡ್ಬಿಟ್ರು. ಹೆಣ್ಮಕ್ಳ ಗಂಡಸರ ಎಲ್ಲ ಮಕ್ಕೊಂಡ್ಬಿಟ್ರು. ನಾ ಅಲ್ಲಿ ನಿಂತು ಬಿಟ್ನಿ, ಜಪ ಮಾಡಕೈತ್ನಿ. ಅದ್ರಾಗ ಒಬ್ಬ ನಮ್ನೆಲ್ಲ ತುಳಿದು ಹೋಗ್ರಿ, ನಮ್ ಕರ್ಮ ಕಳೀಲಿ ಅಂತ. ನಾನು ಅನ್ಯಪ್ಪ, ನಿಮ್ ತುಳ್ಯಾಕ್ ಬಂದಿಲ್ಲ, ತುಳಿದ್ ನಾ ಎಲ್ಲಿ ಕರ್ಮ ಕಟ್ಕೊಲಿ, ಹೇಳ್ರಪ್ಪ ನಿಮ್ಮ ಆತ್ಮನ ಉದ್ಧಾರ ಆಗಲಿ, ಅರಿಯಂತ ಸಿದ್ಧನ್ರಿ ನಿಮ್ ಕಲ್ಯಾಣ ಆಕತಿ ಅಂತ ಪಿಂಚಿ ಹಚ್ಕೋತ ಹಾದ್ನಿ. ಅವ್ರ ಎಷ್ಟು ಖುಷಿ ಆತ, ನಮ್ ಜೀವನ ಧನ್ಯ ಆತು. ಜೈನ್ ಮುನಿಗಳು ಪಿಂಚಿ ಹಚ್ಚಿರು, ಜೈನ್ ಸಾಧುಗಳು ಪಿಂಚಿ ಹಚ್ಚಿರು, ಅರಿಯಂತ ಸಿದ್ಧನ್ರಿ, ಅರಿಯಂತ ಸಿದ್ಧನ್ರಿ, ಮುಂದಿನ ವಾದ ನೀವು ಆ ಕಪ್ಪ ಕಡಿ ಹಾಳಾಗಂಗಿಲ್ಲ, ಕಪ್ಪದ ಮಾಲಕ್ಕಾಗಿ ಜಮೀನ್ದಾರ ಆಗ್ತೀರಿ ಅಂತ ಶಕ್ತಿ ಭಗವಂತರ ನಾಮಸ್ಮರಣದಾಗದ. ಅರಿತು ಮರೆತು ಜಿನ ನಾಮವ ನೆನೆದರೆ, ಅರಿತು ಮರೆತು ಗುರು ನಾಮವ ನೆನೆದರೆ ಕುಲ ಕೋಟಿಗಳು ದೂರ ಆಗುವವು. ಕೋಟಿ ಬಹುದಾಗ ಮಾಡಿದ ಪಾಪ ಕಳೆದು ಹೋಗ್ತದ. ಹಂಗ ಹತ್ತು ವರ್ಷದ ಕತ್ಲಿದ್ರು ಒಂದ್ ಸಣ್ಣ ದೀಪ ಹಚ್ಚರ ಆ ಕೋಣೆ ಒಳಗ ಬೆಳಕು ಬೀಳ್ತದ. ಹಂಗ ಒಂದು ಸಲ ಗುರು ದರ್ಶನ ಮಾಡಿ ಆತ್ಮಚಿಂತನೆ ಮಾಡ್ತಕ್ಕಂತ ಜೀವಕ್ಕ ಅಸಂಖ್ಯಾತ ಬಹುದಾಗ ಮಾಡಿದ ಪಾಪ ಕಳೀತದ. ಆಚಾರ್ಯ ವಿದ್ಯಾನಂದ್ರು ಅಂದ್ರತೆ, ಅಮ್ಮ ನಿನ್ ತುಳ್ಯಾಕ್ ಬಂದಿಲ್ಲ, ನಾ ಉದ್ಧಾರ ಮಾಡಕ್ ಬಂದೀನಿ, ಭಗವಂತ ನನ್ನ ಧರ್ತಿ ಮೇಲೆ ಕಶನ ಆಶೀರ್ವಾದಪ್ಪ, ಹೇಳು ಏನ್ ಬೇಕು ನಿಂಗ? ಅಳ್ತಾಕ ಕಣ್ಣಾಗ ನೀರ್ ಬರ್ತಾವ, ಅಳ್ಳಾಕ್ ಶುರು ಮಾಡ್ತಾಳು. ಏನಾಯ್ತು? ಪಗಾರ ಕಡಿಮೆ ಐತೆ, ಹೆಚ್ಚು ಮಾಡಕ್ ಹೇಳ್ಬೇಕನು? ಇಲ್ರಿ. ನಿನ್ ಗಂಡ ಕುಡಿತಾನೇನು? ಇಲ್ರಿ. ಮತ್ ಯಾಕೆ ಅಳ್ತಾ ಇದ್ದಿ, ಏನಾಯ್ತು, ಏನ್ ಬೇಕು ನಿಂಗ? ಇಲ್ರಿ, ನಂಗೊಂದ್ ಚಲೋ ಅಂತ ಆಶೀರ್ವಾದ ಕೊಡ್ರಿ ಅಂತಂದ್ಲ. ಬಾಕಿ ಮಂದಿ ನಗಾಕೈತಿ, ಆಶೀರ್ವಾದ ಕೆಟ್ಟ ಚಲೋ ಇರ್ತಾವ, ಇದ್ಯಾಂಗ ಕೇಳ್ತೈತಿ ಚಲೋ ಅಂತ ನೀನ ಕೇಳಮ್ಮ, ನಿನಗೆ ಏನ್ ಆಶೀರ್ವಾದ ಬೇಕು ಅಂತ ವಿದ್ಯಾನಂದ್ರಿಗೆ ಕೇಳ್ರಂತ. ಅವಾಗ ಆ ಮುನ್ಸಿಪಾಲ್ಟಿ ಹೆಣ್ಮಗಳ ಬಾಯಾಗ ಒಂದು ಶಬ್ದ ಬರ್ತಂತೆ. ಮುನ್ಸಿಪಾಲ್ಟಿ ಆ ಹೆಣ್ಮಗಳ ಕಸ ಗುಡ್ಸಕ್ಕಂತ ಹೆಣ್ಮಗಳ ಮನುಷ್ಯನ ಭಾವನಾದಾಗ ಬಾಯಾಗ ಒಂದು ಶಬ್ದ ಬಂತಂತ, ಹೇ ಗುರುದೇವ, ಹೇ ಮಹಾರಾಜರೇ, ಹೇ ಸ್ವಾಮೀಜಿಯವರೇ, ನಾ ಸಾಯಾಗ ಆ ಭಗವಂತನ ಹೆಸರು ಹೇಳ್ಕೊಂಡು ಸಾಯುವಂತ ಸಾವು ನನಗ್ ಬರ್ಲಿ ಅಂತ ಆಶೀರ್ವಾದ ಕೊಡ್ರಿ ಅಂತ ಕೇಳಿದ. ಬಹಳ ಮುಖ್ಯ ಬಾಬಾ ಕೊಡ್ರಿ. ಅಂತಿಮ ಸಮಯದ ಸಹಿತ ಯಾವ ಜೀವ ಭಗವಂತನ ನಾಮಸ್ಮರಣೆ ಮಾಡ್ತಾ ಪ್ರಾಣ ಬಿಡ್ತದ, ಆ ಜೀವ ಭವ್ಯ ಇರ್ತದೆ. ಈ ಬಂದ ನಿಮ್ಮ ಆನಂದನೇ ಅನ್ಕೋ, ಅವರಪ್ಪ ಸಿದ್ದುನೇ ಅನ್ಕೋ, ಎಲ್ಲರಿಗೂ ಗೊತ್ತೈತಿ. ನಮ್ಮ ಅಜ್ಜ ಧರ್ಮಭೂಷಣ ಗುರು, ಭಾರತ ಗೌರವ ಧರ್ಮ ನೇತಾ ದಾದಾ ಗುರು, ಭಾರತದ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಪ್ರಥಮ ಪ್ರಪ್ರಥಮ ಸಂಸತ್ ಭವನದಲ್ಲಿ ಪ್ರವಚನ ಮಾಡಿರ್ತಕ್ಕಂಥ ಶ್ರೇಯ ಯಾರ್ಯಾರು ಇದ್ರ ಆಚಾರ್ಯ ರತ್ನ ದೇಶಭೂಷಣ ಮಹಾರಾಜರಿಗದ ಅಂತ ಆಚಾರ್ಯ ರತ್ನ ದೇಶಭೂಷಣರು ಸಹ ಹೇಳಿದ್ರು. ಅಂತಿಮ ಸಮಯದಾಗ ಸಮಾಧಿ ಸಿಗುದು ಬಹಳ ದುರ್ಲಭ ಅಂತ, ಎಲ್ಲಕ್ಕಿಂತ ದುರ್ಲಭ.
ಯಾರಿಗೆ ಮರಣ ಮಂಗಲ ಆಕೈತಿ ಅವ್ರ ಆತ್ಮ ಮಂಗಲ ಆಗ್ತಾನು, ಪರಮಾತ್ಮ ಆಗ್ತಾನು. ಇದು ಸಿದ್ಧಾಂತ. ನಮ್ಮದ ನಿಮ್ಮದ ಮರಣ ಮಂಗಲ ಆಗ್ಬೇಕು. ಅದಾಗ್ಬೇಕಾದ್ರೆ ನಮ್ಮ ಆಚಾರ ವಿಚಾರ ಒಳ್ಳೇದಿರ್ಬೇಕು. ಮಾತಾಜಿಯವರು ಸಾಕಷ್ಟು ಪುಣ್ಯ ಮಾಡಿದ್ರು. ಆ ಪುಣ್ಯದ ಉದಯಕ್ಕೆ ಬತ್ತು ಅಂತಿಮ ಸಮಯಕ್ಕೆ ಅವ್ರು ಚಲೋ ಆತು. ನಾ ಕಾಯಂ ಹೇಳೋ ಮಾತಾಜಿ, ಪುಷ್ಪಕ್ಕೆ ಮಾನ್ ಬರ್ತೈತ್ರಿ, ಕುಂಡ್ರಿ, ವಿದೇಶ ಕ್ಷೇತ್ರಕ್ಕೆ ಹೋಗ್ರಿ, ಸೀಮಂಧರ ಭಗವಾನ್ ಸಾನ್ನಿಧ್ಯದಾಗ ದೀಕ್ಷಾ ತಗೊಂಡು ಭಾವಲಿಂಗಿ ಮುನಿಯಾಗಿ ಮೋಕ್ಷ ಹೋಗ್ರಿ ಅಂತ ನಿವೇದನೆ ಮಾಡಿದಾಗ ಹೇಳಿದಾಗ ಹ್ಞೂ ರೀ ಹಂಗ ಮಾಡ್ತೇನ್ರಿ, ವಿದೇಶ ಕ್ಷೇತ್ರ ಸೀಮಂಧರ ಭಗವಾನ್ ಕಿ ಅಂದಾಗ ಜೈ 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 ಅಂತ ಆನಂದ ತಗೊಳವ್ರ. ಒಂದ್ ದಿವ್ಸ ವಿಡಿಯೋದಾಗ ತೋರ್ಸ್ತು ಹಿಂಗ್ ಹೋಗುದತ್ತ, ಯವ್ವ ಎಷ್ಟ್ ಚಂದ ಮಾಡಿರಿ, ಈಗ ಹೊಂಟಿನ ನಂಗ್ ಖುಷಿ ಆತು, ನಾವು ಹೋಗ್ತೀನಿ ಹಿಂಗ ಅಂತ ಆ ಭಾವ ಅಭಿವ್ಯಕ್ತಿ ಅವ್ರ ಮುಖದಾಗ ಏನ ತೇಜಿತ್ತಲ್ಲ ಅದು ಹೇಳ್ತಿತ್ತು, ಇದು ಜ್ಞಾನ ವೈರಾಗ್ಯ ಅಂತ. ಅದಕ್ಕೆ ಆಚಾರತ್ನ ದೇಶಭೂಷಣ ಗುರುಗೋದ ಎಂದು ಸಮಾಧಿ ದಿವಸ ಐತಿ ಮೇ ಇಪ್ಪತ್ತೆಂಟು. ಅದ ದಿವಸ ಸಿದ್ದು ನ್ಯಾಮಗೌಡ ಅವರು ಮೃತ್ಯು ಆಯ್ತು, ಮರಣ ಆಯ್ತು. ಆ ದಿವಸ ಮೌನ ಆಚರಣೆ ಮಾಡಿ ನಮ್ಮ ಅಜ್ಜನ ಜೊತೆಗೆ ನಾಲ್ಕು ಶಬ್ದ ಅವ್ರು ಬದ್ದದ್ದು ಹೇಳಿದ ಅಮೃತ ಆಗಿದ್ನ ಅವತ್ತ. ಭಾರತ ಗೌರವ ಧರ್ಮನೇತ ಆಚಾರ್ಯರತ್ನ ದೇಶಭೂಷಣರ ಸಮಾಧಿ ಯಾವ ದಿವಸ ಆಗೈತಿ ಅದ ದಿವಸ ಸಿದ್ದು ನ್ಯಾಮಗೌಡ ಅವ್ರ ದೇಹ ತ್ಯಾಗ ಮಾಡ್ತಕ್ಕಂತ ಕಾರ್ಯ ಮಾಡಿದ್ರು. ಯಾಕೆ ಹಿಂಗ ಲಿಂಕ್ ಸಿಗ್ತೈತಿ ಅಂದ್ರ ಭದ್ರಗಿರಿ ಕನಸು ಯಾರು ಅದು ಸ್ವಪ್ನ ಸಾಕಾರ ಆಗುವಂತ ಕಾಲ ಈಗ ಕೂಡಿ ಬಂತು. ಕರೆ ನಮ್ಮ ಅಜ್ಜ ದೇಶಭೂಷಣಗಳ ಬಂದಾಗ ಸಂಘ ಸಹಿತ ಜಮಖಂಡ್ಯಾಗ ರಾಮತೀರ್ಥೊಳಗಿದ್ದಾಗ ಚರ್ಚಾ ಮಾಡಿದ್ರಂತ, ಅವ್ರ ಕನಸಿತ್ತಂತ. ನ್ಯಾಮಗೌಡವ್ರು ಹೇಳ್ತಿದ್ರು, ಸಿದ್ದು ನ್ಯಾಮಗೌಡವ್ರು ಹೆಂಗ್ರಿ ದೊಡ್ಡವ್ರು ಒಬ್ರು ಆಚಾರ್ಯ ಜೈನ್ ಧರ್ಮದ ಸಂಘ ಸಹಿತ ಬಂದಿರ್ರಿ, ಅಲ್ಲಿ ನಮ್ ಸಾಲಿ ಸ್ಕೂಲ್ದೊಳಗಿದ್ರು, ಆ ಟೈಮ್ದಾಗ ಅಂದಿದ್ರು ಇಲ್ಲಿ ಒಂದ ಗೊಮಟೇಶ್ವರ ಮೂರ್ತಿ ಕುಣಿಸಿ ಇದೊಂದು ಕ್ಷೇತ್ರ ಆಗ್ಬೇಕಂತ ಭಾವನಾ ಮಾಡಿದ್ರು ಅಂತ ಸಿದ್ದು ನ್ಯಾಮಗೌಡ ಹೇಳ್ತಿದ್ರು. ಅವ್ರ ಕಾಲಕ್ಕ ಅದು ಆಗ್ಲಿಲ್ಲ, ಈಗ ನಿಮ್ಮ ಕಾಲಕ್ಕ ಹಳಿವಿ ಭದ್ರಗಿರಿ ಕುಡಿದಾಗ ಇದೆಲ್ಲ ಸಾಕಾರ ಆಗಾಕತ್ತೈತಿ. ಇದು ನಮ್ ಪರಮ ಸೌಭಾಗ್ಯ, ಇದೊಂದು ಸೇವಾ ಮಾಡೋ ಭಾಗ್ಯ ಸಿಕ್ಕತ್ತೆ ಅಂತ ಕಾಯಂ ನನ್ ಚರಣ ಸ್ತುತಿ ಮಾಡ್ತಿದ್ರು. ಅದ ಪ್ರಕಾರ ಭದ್ರಗಿರಿ ಮೇಲ ಅನ್ಯಾಯ ಆದಾಗ, ಡೆಮಾಲಿಷನ್ ಆದಾಗ ಸಿದ್ದು ನ್ಯಾಮಗೌಡ ಎಲ್ಲಿ ಹೋದ್ರು? ಬೆಂಗಳೂರಿಗೆ ಹೋಗಿ ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಭೇಟಿಯಾಗಿ ವಿಡಿಯೋ ಕಾಲ್ ಮಾಡಿಸಿ ಅದನ್ನ ವಾಪಸ್ ಎಲ್ಲ ನಾವು ಮೂರ್ತಿ ತಂದು ಕೊಡ್ತೀವಿ, ನಿಮ್ ಕ್ಷೇತ್ರ ಉಳಿತೈತಿ, ನಿಮ್ ಇಚ್ಛೆ ಎಂದವು ಅವು ಈಡೇರಿಕೆಗಳದಾವೆಲ್ಲ ಈಡೇರಿಸ್ತೀವಿ, ಕ್ಷಮಾ ಮಾಡ್ರಿ, ವಾಪಸ್ ನೀವು ಸತ್ಯಾಗ್ರಹ ಹಿಂದೆ ತಗೋರಿ, ನಿಮಗೆ ಅನುಕೂಲ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿಸುವಂತ ಕಾರ್ಯ ಮಾಡಿ ಸ್ವತಃ ಬಂದ್ ಮೂರ್ತಿ ತಲೆ ಮ್ಯಾಗ ತಗೊಂಡ್ ತಂದ್ ಭದ್ರಗಿರಿಗೆ ಇಲ್ಲಿ ಗಿಡ ಇಟ್ಟು ನಂದು ಆಹಾರ ಆಗುತ್ತೆ ಕೈ ಮುಕ್ಕೊಂಡು ನಿಂತು ನೋಡಿ ಆನಂದ ತಗೊಂಡ. ಅವ್ರ ಮಗ ಆನಂದ ಪ್ರೇರಣಾ ಕೊಟ್ಟ. ಅವ್ರ ಸಮಾಧಿ ಆದ್ರೂ ಅವ್ರ ಇಚ್ಛೆ ಇತ್ತು ಭದ್ರಗಿರಿಗೆ ಒಂದು ಐದ್ ಇಂಚಿ ಪೈಪ್ಲೈನ್ ಆಗಿ ಭದ್ರಗಿರಿ ಗುಡ್ಡ ಹಸಿರು ಗುಡ್ಡ ಆಗ್ಬೇಕು, ಭದ್ರಗಿರಿ ಮಾತಾಗ ಹಸಿರು ಶೀರಿ ಉಡಿಸ್ಬೇಕು ಅಂತಕ್ಕಂಥ ಭಾವನೆ ಇತ್ತು. ಆ ಅಪ್ಪನ ಭಾವನೆಯನ್ನ ಆನಂದನಾಗ ಒಡ್ಪೂರ್ಣ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ನನಗಿನ್ನೂ ತಕ್ಕ ಕಣ್ಣು ಮುಂದೆ ಕಟ್ಟಿದಂಗೈತಿ. ನಮ್ಮ ತಾಯಿ ಅಜ್ಜಿ ದೀಕ್ಷಾ ತೋಕಿತ ಮೊದಲ ತಮ್ಮದಡ್ಡಿ ಅವರ ಆಸ್ಪಾಸ್ ಮಂದಿ ಎಲ್ಲ ಬಂದ ರವಿವಾರಕ್ಕೊಮ್ಮೆ ನಡು ಬಂದ ಕೊಡದ್ಲಿ ನೀರ್ ಹಾಕ್ತಿರ ಹಚ್ಚಿದ ಗಿಡಗಳಿಗೆ. ನಾ ತಾಯಿ ಅಜ್ಜಿನ ಆಗ ನೋಡಿ ಗಟ್ಟಿ ಮುಟ್ಟಿದ್ದವ್ರ ಅವ್ರ ಮೊಮ್ಮಕ್ಕಳ.
ಎರಡು ಕೊಡ ನೀರ್ ಹಾಕಿರ ಅತ್ತ ಸಮಯದಾಗ ಮಾತಾಜಿ ಓಡ್ಯಾಡಿ ಮೂರು ನಾಲ್ಕು ಕೊಡ ನೀರ್ ಹಾಕ್ತಿತ್ತು, ಅಷ್ಟು ಆಕ್ಟಿವಿಟಿ ಇತ್ತು. ನೋಡ್ರಿ, ಆ ಭದ್ರಗಿರಿ ಮಾತಾನ್ ಸೇವಾ, ಭಾರತ ಮಾತಾನ್ ಸೇವಾ, ಕನ್ನಡ ನಾಡಿನ ಸೇವಾ, ಗುರುಗಳ ಸೇವಾ, ಆ ಸೇವಾದ ಪ್ರತಿಫಲದಿಂದ ಮಾತಾಜಿ ಅವರು ಏನ್ ಅಂದುಕೊಂಡಿದ್ರು ಅದೆಲ್ಲ ಕಾರ್ಯ ಸಾಧಿಸಿದ್ರು. ಅವರ ಪರಮ ಸೌಭಾಗ್ಯ ಇವತ್ತು ಸಮಾಧಿ ಆಯ್ತು. ಯಾವ ದಿವಸ ಯಾವ ದಿವಸ ಮಹಾವೀರ ಭಗವಾನ್ ಮೋಕ್ಷಕ್ಕೆ ಹೋದ್ರು ಆ ದಿವಸ ಮಾತಾಜಿ ಶರೀರ ತ್ಯಾಗ ಮಾಡಿ ಆತ್ಮನ ಸಮಾಧಿ ಹೊಂದ್ಕೊಂಡ್ರು, ಆತ್ಮ ಜ್ಯೋತಿಯನ್ನು ಬೆಳಗ್ತಕ್ಕಂತ ಕಾರ್ಯ ಮಾಡಿದ್ರು. ಅಂತ ಶ್ರೇಷ್ಠ ಕಾರ್ಯಕ್ಕೆ ನೀವೆಲ್ಲ ಅನುಮೋದನ ಮಾಡಕತ್ತೀರಿ. ನಾನು ಭವನ ಮಾಡ್ತನು. ಯಾರ್ಯಾರ ಮಾತಾಜಿ ಸಮಾಧಿ ಮರಣಕ್ಕ ಸಲ್ಲೇಖನ ಮರಕ್ಕ ಅನುಮೋದನ ಮಾಡೇರಿ, ಆ ಎಲ್ಲಾ ಆತ್ಮ ನನಗಿಂತ ಮೊದಲ ಮೋಕ್ಷ ಪ್ರಾಪ್ತಿ ಮಾಡ್ಕೊಳ್ಳಿ, ಸುಖ ಶಾಂತಿ ಸಮೃದ್ಧಿ ನಿಮ್ಮ ಆತ್ಮಾಗ ನೆಲೆಸಲಿ ಅಂತಕ್ಕಂಥ ಮಂಗಲ ಭಾವನೆ ಜೊತೆಗೆ ಸಮಯದ ಅಭಾವದ ಆದಷ್ಟು ಬೇಗ ಕೆಲವೊಂದು ಸವಾಲ್ದಾವು ಸವಾಲ್.